ಮನುಷ್ಯ ಡಾಕ್ಟರ್ ಸಿದ್ಧಲಿಂಗಯ್ಯನವ್ರಿಗೆ.
ನಾನೇ ಹೇಳಿದೆ ಯಾರು.
ಅಣ್ಣ ಕರ್ಪೂರ ಕೆಳಗಡೆ ಹಾಕಿ ಹಾಕ್ಬಿಟ್ಟು ಜೋರಾಗಿ ಹೊಡಿಬೇಕಣ್ಣ. ಹೊಡೀರಿ, ಜೋರಾಗಿ ಹೊಡೀರಿ, ಹೊಡೀರಿ.
ಚಪ್ಪಾಳೆ
ಓಂ ಸಿದ್ಧಿರಸ್ತ ಓಂ ತರಷ್ಟುಂ ಪ್ರದಾಯಿಂ. ಅಣ್ಣ ತೊಳಿ.
ಹೊಡೀರಿ ಚಪ್ಪಾಳೆ. ನಾಗಣ ಬಂದ್ರು, ನಮಸ್ಕಾರ.
ಓಂ ತರಷ್ಟುಂ ಪ್ರದಾಯ ಪೂಜಾಂ ಸಿದ್ಧಿರಸ್ತು. ಅಣ್ಣ ಮೂರು ಸಲ ಹಿಂಗೆ ಓಂ ತರಷ್ಟುಂ ಪ್ರದಾಯ ಮಹಾದಿಷ್ಟಿ ದೋಷ
ಹಿಂಗೆ ಉಲ್ಟಾ.
ದೃಷ್ಟಿ ಎಲ್ಲ ಹೋಗ್ಲಿ,
ಅಣ್ಣ ಒಂದು ಮೂರು ಸಲ ಹಿಂಗೆ ಜೋರಾಗಿ ಹೊಡಿಣ, ಜೋರಾಗಿ ಹೊಡೀರಿ.
ಜೋರಾಗಿ ಜೋರಾಗಿ ಜೋರಾಗಿ. ವಾ.
ಓಕೆ,
ಬಿಟ್ಬಿಡಿ ಬಿಟ್ಬಿಡಿ, ಅದು ಏನಿಗೆ
ಅದೇನ್ ಬೇಡ, ಅಲ್ಲಿ ಕೊಡಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನಮಸ್ತೆ ಸ್ನೇಹಿತರೆ, ತುಂಬಾನೇ ಖುಷಿಯಾಗಿರೋ ವಿಷಯ ಇವತ್ತು. ಒಂದ್ ಕಡೆ ಎಲ್ಲರಿಗೂ ಹ್ಯಾಪಿ ಮೇರಿ ಕ್ರಿಸ್ಮಸ್. ಹಾಗೆ ಇವತ್ತು ಕ್ರಿಸ್ಮಸ್ ಹಬ್ಬದ ದಿವಸನೇ ನಮ್ಮ ಡಾಕ್ಟರ್ ಸಿದ್ಧಲಿಂಗಯ್ಯ ಸರ್ ಅವರ ಒಂದು ರಸ್ತೆ ಉದ್ಘಾಟನೆ ಆಗ್ತಾ ಇದೆ. ಎಲ್ಲಂದ್ರೆ Bhashyam circle down Rajajinagar 6 ಬ್ಲಾಕಲ್ಲಿ. ಇವ್ರು ಬೇರೆ ಯಾರು ಅಲ್ಲ, 2 ವರ್ಷ ಕಾಲ ಸ್ಟೇಟ್ ಚಿತ್ರಮಂದಿರದಲ್ಲಿ ಬಂಗಾರದ ಮನುಷ್ಯ ಅಂತ ಒಂದು ಚಿತ್ರದ ನಿರ್ದೇಶಕರು, ಆಗ ಒಂದು ರೈತರು ಹೇಗಿರ್ತಾರೆ, ಹೇಗೆಲ್ಲ ಒಂದು ಸಂಪಾದನೆ ಮಾಡ್ಬೋದು ಅನ್ನೋದು ಒಂದು ಆಗಿನ ಕಾಲದಲ್ಲೇ ತೋರಿಸ್ಕೊಟ್ಟಂಥ ಒಂದು ಅದ್ಭುತವಾಗಿರೋ ನಿರ್ದೇಶಕರು. ಕೋರ್ಟು ಕಚೇರಿ, ಪೊಲೀಸು, ಲಾಯರು ಅವೆಲ್ಲ ಹೇಗೆ ಕಾನೂನು ಹೇಗಿರುತ್ತೆ, ಎಷ್ಟು ಇಕ್ಕಟ್ಟಾಗಿರುತ್ತೆ ಅನ್ನೋದು ಒಂದು ಭೂತನ ಮಗ ಅಯ್ಯೋ ಅನ್ನೋ ಚಿತ್ರದಲ್ಲಿ ಅದ್ಭುತವಾಗಿರುವಂಥ ಒಂದು ಕಥೆನ ಜನಗಳು ಪ್ರೆಸೆಂಟೇಷನ್ ಮಾಡಿ ಒಂದು ಇಡೀ ಭಾರತನೇ ಯಾವತ್ತು ನೆನಪಲ್ಲಿ ಉಳಿಯುವಂಥ ಚಿತ್ರಗಳು ಕೊಟ್ಟಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಸಿದ್ಧಲಿಂಗಯ್ಯ ಸರು. ಇನ್ನೊಂದು ಬಾಂಧವ್ಯ ಇದೆ. ನಾನು ಯಾಕೆ ಇವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಾನು ಮಾತಾಡೋಕೆ ಕಾರಣ ಏನಂದರೆ, ಇವರ ಮಗ ಶ್ರೀ ಮುರಳಿ ಅಣ್ಣವರು ಮತ್ತು ನನ್ನ ಗುರುಗಳು ರಘುವೀರ್ ಸರ್ ಇಬ್ಬರು ಒಟ್ಟಿಗೆ ಅಜಯ್ ವಿಜಯ್ ಅನ್ನೋ ಚಿತ್ರದಲ್ಲಿ ಅಭಿನಯ ಮಾಡಿದರು. ನಮ್ಮ ರಘುವೀರ್ ಸರ್ ಬ್ಯಾನರಲ್ಲಿ ಮುರಳಿ ಅಣ್ಣ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಕ್ಕೆ ನಾನು ತುಂಬ ಖುಷಿ ಆಗ್ತಿದೆ.
ಇನ್ನೊಂದು ಮಾತಾಡು, ಸಿಂಪಲ್ ಆಗಿ ಅದೊಂದು ಮಾತಾಡು.
ಅಂಥ ಒಬ್ಬ ಹಿರಿಯ ನಿರ್ದೇಶಕರ ಮಗ ನನ್ನ ಗುರುಗಳ ಜೊತೆ ಆ್ಯಕ್ಟ್ ಮಾಡಿರೋದು, ಆ ಒಂದು ಭಾಗ್ಯ ನನಗೂ ಒಂದು ಸಲ್ಲಿಸುತ್ತೆ. ಬಟ್ ಇವತ್ತು ತುಂಬ ಸಂಭ್ರಮ ಪಡಬೇಕಾಗಿರೋಂಥ ವಿಷಯ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇಂಥ ಅನೇಕ ಸಾಧಕರಿಗೆ ಚಿತ್ರರಂಗದವರು ಹೆಸರು ಬ್ಯಾಂಗ್ಳೂರಲ್ಲಿ ಅನೇಕ ಜಾಗದಲ್ಲಿ ಸೃಷ್ಟಿಯಾಗಬೇಕು ಅನ್ನೋದು ನನ್ನ ಒಂದು ರಿಕ್ವೆಸ್ಟು. Thank you.